ಕೃಷ್ಣಂ ವಂದೇ ಜಗದ್ಗುರುಂ. ಸಂತ ತುಳಸೀದಾಸರು ಸತ್ಸಂಗದ ಬಗ್ಗೆ ಈ ರೀತಿ ದೋಹಾದಲ್ಲಿ ಹೇಳಿದ್ದಾರೆ. ಬಿನು ಸತ್ಸಂಗ ಬಿಬೇಕ ನ ಹೋಯಿ, ರಾಮ ಕೃಪಾ ಬಿನು ಸುಲಭ ನ ಸೋಯಿ, ಸತ್ಸಂಗತ್ ಮುದು ಮಂಗಲ ಮೂಲ, ಸೋಯಿ ಫಲ ಸಿಧಿ ಸಬ್ ಸಾಧನ ಫೂಲ. ಸತ್ಸಂಗದ ಹೊರತು ವಿವೇಕ ಉಂಟಾಗುವುದಿಲ್ಲ ಮತ್ತು ಶ್ರೀರಾಮನ ಕೃಪೆಯ ಹೊರತಾಗಿ ಸತ್ಸಂಗ ಸಹಜವಾಗಿ ಸಿಗುವುದಿಲ್ಲ. ಸತ್ಸಂಗ ಎನ್ನುವುದು ಆನಂದ ಮತ್ತು ಕಲ್ಯಾಣದ ಬೇರಿದ್ದಂತೆ. ಸತ್ಸಂಗದ ಪ್ರಾಪ್ತಿ ಎಂದರೆ ಹಣ್ಣು ಮತ್ತು ಅದಕ್ಕೆ ಬೇಕಾಗಿರುವ ಸಾಧನವೇ ಹೂವು. ಶ್ರೀರಾಮ ಕಥೆ ಮತ್ತು ಶ್ರೀರಾಮನ ಗುಣಸಮೂಹ ಜಗತ್ತಿನ ಕಲ್ಯಾಣವನ್ನು ಮಾಡುವಂತಹದ್ದು ಮತ್ತು ಮೋಕ್ಷ, ಸಂಪತ್ತು, ಧರ್ಮ ಮತ್ತು ಪರಮಧಾಮವನ್ನು ಕೊಡುವಂತಹದ್ದು. ರಾಮಕಥೆ ಪಾಪ, ಸಂತಾಪ ಮತ್ತು ಶೋಕವನ್ನು ನಾಶ ಮಾಡುತ್ತದೆ. ರಾಮಕಥೆ ಸಂದೇಹ, ಅಜ್ಞಾನ, ಭ್ರಮೆಯನ್ನು ಹರಿಸುತ್ತದೆ. ಸಂಸಾರ ರೂಪಿ ನದಿಯನ್ನು ಪಾರು ಮಾಡಿಸುವ ನಾವೆಯಂತೆ ಇದೆ ರಾಮಕಥೆ. ಕಲಿಯುಗದ ಪಾಪವನ್ನು ನಾಶ ಮಾಡುತ್ತದೆ ಮತ್ತು ಮನುಷ್ಯರನ್ನು ಪ್ರಸನ್ನಗೊಳಿಸುತ್ತದೆ. ರಾಮಕಥೆಯಿಂದ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಕಲಿಯುಗದ ಎಲ್ಲ ಮನೋರಥಗಳನ್ನು ಪೂರ್ಣಗೊಳಿಸುವ ಕಾಮಧೇನುವಿದ್ದಂತೆ, ಸಜ್ಜನರಿಗೆ ಸಂಜೀವಿನಿ ಇದ್ದಂತೆ, ಈ ಪ್ರಪಂಚದಲ್ಲಿ ರಾಮಕಥೆ ಅಮೃತರೂಪಿ ನದಿ ಇದ್ದಂತೆ. ರಾಮಕಥೆ ಜನ್ಮ ಮರಣದ ಭಯವನ್ನು ನಾಶ ಮಾಡುತ್ತದೆ. ರಾಮಕಥಾ ಮಹಿಮೆ ಅನಂತವಾದದ್ದು. ರಾಮಕಥೆ ಕೇಳುವುದರಿಂದ ಮನಸ್ಸು ನಿರ್ಮಲವಾಗುತ್ತದೆ. ರಾಮಕಥೆ ಸಂಸ್ಕಾರ, ಮರ್ಯಾದೆ ಮತ್ತು ಜೀವನವನ್ನು ಬದುಕುವ ಕಲೆಯನ್ನು ಕಲಿಸುತ್ತದೆ. ರಾಮಕಥೆ ಕೇಳುವುದರಿಂದ ಪ್ರಭು ಶ್ರೀರಾಮನ ಕೃಪೆ ಉಂಟಾಗುತ್ತದೆ. ರಾಮಕಥೆ ಜೀವನದ ದೋಷಗಳನ್ನು ನಾಶಪಡಿಸುತ್ತದೆ. ಎಲ್ಲಿ ರಾಮಕಥೆಯಾಗುತ್ತದೆಯೋ ಅಲ್ಲಿ ಎಲ್ಲ ದೇವತೆಗಳು ಸಪರಿವಾರರಾಗಿ ವಿರಾಜಮಾನರಾಗುತ್ತಾರೆ. ರಾಮಕಥೆ ಆನಂದದಾಯಕ, ಫಲದಾಯಕ ಮತ್ತು ಜೀವನದಾಯಕವಾದದ್ದು. ತನ್ನ ಹೃದಯ ಸಾಮ್ರಾಜ್ಯ ಪ್ರಭುವಾದ ಶ್ರೀರಾಮನ ಕಥೆಯನ್ನು ಸ್ವತಃ ಶಂಕರ ಆನಂದ ಬಾಷ್ಪವನ್ನು ಸುರಿಸುತ್ತಾ ಕೇಳುತ್ತಾನೆ. ದೇವಾನುದೇವತೆಗಳಿಗೂ ಕೂಡ ಆನಂದವನ್ನು ನೀಡುತ್ತದೆ ಈ ರಾಮಕಥೆ. ಅಷ್ಟೇ ಏಕೆ, ಸ್ವತಃ ಶ್ರೀರಾಮನೇ ಆಂಜನೇಯನಿಗೆ ರಾಮಕಥೆಯ ಮಹತ್ವ ಎಂಥದ್ದು ಎಂದು ಹೇಳುತ್ತಾನೆ. ಅದನ್ನೇ ಈ ದಿನ ನಾವು ಕಥೆಯ ರೂಪದಲ್ಲಿ ಕೇಳೋಣ. ಒಮ್ಮೆ ಆಂಜನೇಯ ರಘುನಾಥನ ಸೇವೆಯಲ್ಲಿ ನಿರತನಾಗಿದ್ದ. ಆಗ ಶ್ರೀರಾಮ ಹೇಳಿದ, ಹನುಮ, ನೀನು ನಿರಂತರ ನನ್ನ ಸೇವೆಯಲ್ಲಿ ತೊಡಗಿರುತ್ತೀಯ, ನಾಮಜಪವನ್ನೂ ಮಾಡುತ್ತೀಯ, ಆದರೆ ಸತ್ಸಂಗ ಮತ್ತು ಕಥಾಶ್ರವಣವನ್ನು ಕೇಳಲು ಹೋಗುವುದಿಲ್ಲ. ಇದೊಂದೇ ನಿನ್ನಲ್ಲಿರುವ ಕೊರತೆ ಎಂದ ಶ್ರೀರಾಮ.
ತನ್ನ ಪ್ರಭು ಶ್ರೀರಾಮನ ಮಾತುಗಳನ್ನು ಕೇಳಿದ ಹನುಮಂತ ಹೇಳಿದ, ಪ್ರಭು, ನಿಮ್ಮ ಆಜ್ಞೆಯನ್ನು ಶಿರಸಾವಹಿಸುತ್ತೇನೆ. ಆದರೆ ಯಾವ ಪರಮಾತ್ಮನ ಕಥೆಯನ್ನು ಕೇಳಬೇಕೋ ಆ ಭಗವಂತ ನನ್ನಲ್ಲಿಯೇ ನಿರಂತರವಾಗಿ ಸೇರಿದ್ದಾರೆ ಮತ್ತು ನನ್ನ ಪರಮಾತ್ಮನ ಸೇವೆಯೇ ನನಗೆ ದೊರೆತಿದೆ. ನಿಮ್ಮ ಎಲ್ಲ ಲೀಲೆಗಳನ್ನು ಪ್ರತ್ಯಕ್ಷವಾಗಿ ಕಂಡಿದ್ದೇನೆ ಮತ್ತು ನಿಮ್ಮ ಎಲ್ಲ ಚರಿತ್ರೆಗಳನ್ನೂ ಕೂಡ ಪ್ರತ್ಯಕ್ಷವಾಗಿ ನೋಡಿದ್ದೇನೆ ಎಂದ ಮೇಲೆ ಕಥಾಶ್ರವಣದಿಂದ ಏನು ಲಾಭ ಪ್ರಭು ಎಂದ ಹನುಮಂತ. ಶ್ರೀ ರಘುನಾಥ ಹೇಳಿದ, ಹನುಮ, ನಿನ್ನ ಈ ಎಲ್ಲ ತಪಸ್ಸುಗಳೂ ಕೂಡ ಸಮರ್ಪಕವಾಗಿಯೇ ಇದೆ. ಆದರೆ ಕಥಾಶ್ರವಣವನ್ನಂತೂ ಮಾಡಲೇಬೇಕು ಎಂದ. ಪ್ರಭು, ಕಥಾಶ್ರವಣಕ್ಕೋಸ್ಕರವಾಗಿ ನಾನು ಯಾರ ಬಳಿ ಹೋಗಬೇಕು ಎಂದು ಕೃಪಾಪೂರ್ವಕವಾಗಿ ನೀವೇ ಹೇಳಿ ಎಂದ ಆಂಜನೇಯ. ಪ್ರಭು ಶ್ರೀರಾಮಚಂದ್ರ ಹೇಳಿದ, ಹನುಮ, ನೀಲಗಿರಿ ಪರ್ವತದ ಮೇಲೆ ಕಾಗಭುಷುಂಡಿ ನಿತ್ಯ ಸತ್ಸಂಗವನ್ನು ಮಾಡುತ್ತಾರೆ, ನಿತ್ಯವೂ ಕಥಾವಾಚನವನ್ನು ಮಾಡುತ್ತಾರೆ. ಆತ ಬಹಳ ಉಚ್ಚಕೋಟಿಯ ಮಹಾತ್ಮ. ಸಾಕ್ಷಾತ್ ಪರಮೇಶ್ವರ, ದೇವಾನುದೇವತೆಗಳು, ತೀರ್ಥಕ್ಷೇತ್ರಗಳು ಇತ್ಯಾದಿ ಎಲ್ಲರೂ ಅವರ ಬಳಿಗೆ ಹೋಗಿ ಸತ್ಸಂಗವನ್ನು ಮಾಡುತ್ತಾರೆ. ನೀನೂ ಕೂಡ ಕಾಗಭುಷುಂಡಿಯ ಬಳಿಗೆ ಹೋಗಿ ಕಥಾಶ್ರವಣವನ್ನು ಮಾಡು ಎಂದ ಶ್ರೀರಾಮ. ಆಗಲಿ ಮಹಾಪ್ರಭು ಎಂದು ಹನುಮಂತ ಒಬ್ಬ ಪುಟ್ಟ ಬಾಲಕನ ರೂಪವನ್ನು ಧರಿಸಿದ. ನೀಲಗಿರಿ ಪರ್ವತವನ್ನು ತಲುಪಿದ. ಅಲ್ಲಿ ಶ್ರೀ ಕಾಗಭುಷುಂಡಿ ಸತ್ಸಂಗವನ್ನು ಮಾಡುತ್ತಿದ್ದರು, ಕಥಾವಾಚನವನ್ನು ಮಾಡುತ್ತಿದ್ದರು. ಪ್ರಭುವಿನ ಲೀಲೆಯಂತೆಯೇ ಆ ದಿನ ಕಾಗಭುಷುಂಡಿಯವರು ಹನುಮಂತನು ಸಮುದ್ರವನ್ನು ಲಂಘಿಸಿದ ಕಥೆಯನ್ನೇ ಹೇಳುತ್ತಿದ್ದರು. ಕಾಗಭುಷುಂಡಿಯವರು ಕಥೆಯನ್ನು ಈ ರೀತಿ ಹೇಳುತ್ತಿದ್ದರು. ಆಂಜನೇಯ ತನ್ನ ಎಲ್ಲ ಶಕ್ತಿಯನ್ನು ಕೂಡ ಮರೆತಿದ್ದರು. ಆಗ ಜಾಂಬವಂತ ಹನುಮಂತನಿಗೆ ಆತನ ಶಕ್ತಿಯ ಸ್ಮರಣೆಯನ್ನು ಮಾಡಿಸಿದರು. ಆಗ ಜೈ ಶ್ರೀರಾಮ್ ಎಂದ ಹನುಮಂತ ವಿರಾಟ ಶರೀರವನ್ನು ಧರಿಸಿದರು. ಪರ್ವತಾಕಾರವಾಗಿ ಬೆಳೆದ ಆಂಜನೇಯ ಒಂದು ಕಾಲನ್ನು ಮಹೇಂದ್ರಗಿರಿ ಪರ್ವತದ ಮೇಲೆ ಇಟ್ಟ, ಇನ್ನೊಂದು ಕಾಲನ್ನು ಸೀದಾ ಲಂಕೆಯ ಸುಬೇಲ ಪರ್ವತದ ಮೇಲೆ ಇಟ್ಟ. ಈ ರೀತಿ ಆಂಜನೇಯ ಒಂದೇ ಬಾರಿಗೆ ಸಮುದ್ರವನ್ನು ಲಂಘಿಸಿದರು. ಲಂಕೆಯಲ್ಲಿ ಆಂಜನೇಯ ವಿಭೀಷಣನನ್ನು ಭೇಟಿ ಮಾಡಿದರು. ನೇರ ಅಶೋಕ ವಾಟಿಕೆಗೆ ಹೋಗಿ ಮಾತಾ ಸೀತೆಯನ್ನು ಭೇಟಿ ಮಾಡಿದರು. ಅಲ್ಲಿ ರಾಕ್ಷಸರು ಅವರ ಮೇಲೆ ಪ್ರಹಾರ ಮಾಡಿದಾಗ ರಾಕ್ಷಸರನ್ನು ಸಂಹರಿಸಿದರು. ರಾಕ್ಷಸರು ಆಂಜನೇಯನನ್ನು ಬಂಧಿಸಿ ರಾವಣನ ಆಸ್ಥಾನಕ್ಕೆ ಕರೆತಂದರು. ಅಲ್ಲಿ ರಾವಣ ಶ್ರೀರಾಮನ ಬಗ್ಗೆ ಅಪಶಬ್ದದ ಪ್ರಯೋಗವನ್ನು ಮಾಡಿದ. ಈ ವಾನರನ ಬಾಲಕ್ಕೆ ಬೆಂಕಿಯನ್ನು ಹಚ್ಚಿ ಎಂದು ರಾಕ್ಷಸರಿಗೆ ಆಜ್ಞೆ ಮಾಡಿದ.
ಆಂಜನೇಯ ರಾವಣನ ಈ ಮಾತನ್ನು ಕೇಳಿ ಜೋರಾಗಿ ಹೂಂಕರಿಸಿದ. ಆಗ ಆಂಜನೇಯನ ಬಾಯಿಯಿಂದ ಭಯಂಕರವಾದ ಅಗ್ನಿ ಪ್ರಕಟವಾಯಿತು. ಆ ಅಗ್ನಿಯಿಂದ ಇಡೀ ಲಂಕೆಯನ್ನು ಸುಟ್ಟ ಆಂಜನೇಯ ನಂತರ ಒಂದು ಕಾಲನ್ನು ಇಟ್ಟು ನೇರವಾಗಿ ಶ್ರೀರಾಮನ ಬಳಿಗೇ ಬಂದ ಎಂದು ಆಂಜನೇಯನ ಕಥೆಯನ್ನು ವಿವರಿಸಿದರು ಕಾಗಭುಷುಂಡಿ. ಈ ಕಥೆಯನ್ನು ಕೇಳಿದ ಆಂಜನೇಯನಿಗೆ ಆಶ್ಚರ್ಯವಾಯಿತು. ಕಾಗಭುಷುಂಡಿ ಅವರು ಹೇಳಿದ ಈ ರೀತಿ ಲೀಲೆಗಳನ್ನು ನಾನು ಮಾಡಲಿಲ್ಲ. ಇವರೇ ಈ ರೀತಿ ಅಸತ್ಯವಾದ ಕಥೆಗಳನ್ನು ಹೇಳುತ್ತಿದ್ದಾರೆ. ವ್ಯಾಸರು ಇತ್ತೀಚೆಗೆ ಅಸತ್ಯವಾದ ಕಥೆಯನ್ನು ಹೇಳಲು ಪ್ರಾರಂಭಿಸಿದ್ದಾರೆ. ಹೀಗೆಂದು ಯೋಚಿಸುತ್ತಾ ಆಂಜನೇಯ ಪುನಃ ಪ್ರಭು ಶ್ರೀರಾಮನ ಬಳಿಗೆ ಬಂದ. ರಾಮ ಕೇಳಿದ, ಆಂಜನೇಯ, ಈ ದಿನ ಯಾವ ಕಥೆಯ ಪ್ರಸಂಗವನ್ನು ಹೇಳಲಾಯಿತು ಎಂದ. ಆಂಜನೇಯ ಉದಾಸನಾಗಿ ಹೇಳಿದ, ಪ್ರಭು, ಪ್ರಸಂಗವೇನೋ ಸಮುದ್ರ ಲಂಘನ ಮತ್ತು ಲಂಕಾದಹನವಾಗಿತ್ತು. ಆದರೆ ಕಾಗಭುಷುಂಡಿಯವರು ಕಥೆಯನ್ನು ಬಹಳ ಉತ್ಪ್ರೇಕ್ಷೆಯಾಗಿ ಹೇಳಿದರು. ಅವರು ಹೇಳಿದಂತಹ ಲೀಲೆಗಳನ್ನು ನಾನು ಮಾಡಲೇ ಇಲ್ಲ ಎಂದ. ರಘುನಾಥ ನಗುತ್ತಾ ಹೇಳಿದ, ಹನುಮ, ನೀನು ಈ ರೀತಿಯ ಸಂದೇಹವನ್ನು ಮಾಡಬಾರದು. ವ್ಯಾಸಪೀಠದ ಮೇಲೆ ಕುಳಿತಿರುವ ಸಂತರ ಬಗ್ಗೆ ಮನುಷ್ಯ ಬುದ್ಧಿಯಿಂದ ಯೋಚಿಸಬಾರದು. ಕಾಗಭುಷುಂಡಿಯವರು ಸಾಮಾನ್ಯ ಮಹಾತ್ಮರೇನಲ್ಲ ಎಂದ. ಹನುಮಂತ ತನ್ನ ಪ್ರಭುವಿನ ಮಾತನ್ನಂತೂ ಒಪ್ಪಿದ. ತನ್ನ ಪ್ರಭುವಿನ ಚರಣವನ್ನು ಒತ್ತಲು ಪ್ರಾರಂಭಿಸಿದ. ಆದರೆ ಮನಸ್ಸಿನಲ್ಲಿ ಸಂದೇಹವಿತ್ತು. ಆಂಜನೇಯ ಮತ್ತೆ ಮತ್ತೆ ಅದೇ ವಿಷಯವನ್ನು ಯೋಚಿಸುತ್ತಾ ಇದ್ದ. ಕಾಗಭುಷುಂಡಿಯವರು ಹೇಳಿದ ಕಥೆಯನ್ನು ಹೇಗೆ ನಂಬುವುದು? ಆದರೆ ಸರ್ವಾಂತರ್ಯಾಮಿಯಾದ ಪ್ರಭುವಿಗೆ ಹನುಮಂತನ ಮನಸ್ಸಿನಲ್ಲಿ ಉಂಟಾದ ಸಂದೇಹದ ಅರಿವಾಯಿತು. ರಾಮ ತನ್ನ ಬೆರಳಿನಲ್ಲಿದ್ದ ಉಂಗುರವನ್ನು ಕೆಳಗೆ ಬೀಳಿಸಿದ. ಆಂಜನೇಯ, ನನ್ನ ಉಂಗುರವನ್ನು ತೆಗೆದುಕೊಡು ಎಂದ. ಆಂಜನೇಯ ಆ ಉಂಗುರವನ್ನು ಎತ್ತಿಕೊಳ್ಳಲು ಕೆಳಕ್ಕೆ ಬಗ್ಗಿದ. ಆದರೆ ಉಂಗುರ ಆತನ ಕೈಗೆ ಸಿಗದೆ ಮುಂದಕ್ಕೆ ಸರಿಯಿತು. ಆಂಜನೇಯ ಮತ್ತೆ ಮತ್ತೆ ಆ ಉಂಗುರವನ್ನು ಹಿಡಿಯಲು ಪ್ರಯತ್ನಿಸಿದಾಗಲೆಲ್ಲ ಉಂಗುರ ಆತನ ಕೈಗೆ ಸಿಗದೆ ಇಡೀ ಬ್ರಹ್ಮಾಂಡವನ್ನು ಸುತ್ತಿತು. ಆಂಜನೇಯನೂ ಕೂಡ ಉಂಗುರವನ್ನು ಹಿಂಬಾಲಿಸುತ್ತಾ ಇಡೀ ಬ್ರಹ್ಮಾಂಡವನ್ನು ಸುತ್ತಿದ. ಇಡೀ ಬ್ರಹ್ಮಾಂಡವನ್ನು ಸುತ್ತಿದ ಆ ಉಂಗುರ ಕೊನೆಗೆ ಸುಮೇರು ಪರ್ವತದ ಒಂದು ಕಂದರದಲ್ಲಿ ಪ್ರವೇಶಿಸಿತು. ಆ ಕಂದರದ ಒಳಗೆ ವಿಶಾಲವಾದ ಗುಹೆಯಲ್ಲಿ ಆ ಉಂಗುರ ಹೊರಟು ಹೋಯಿತು. ಹನುಮಂತನೂ ಕೂಡ ಅದನ್ನು ಹಿಂಬಾಲಿಸಿ ಒಳಗೆ ಹೋಗಲು ಸನ್ನದ್ಧನಾದ. ಆಗ ಒಂದು ವಿಶಾಲ ವಾನರ ಆತನನ್ನು ತಡೆಯಿತು.
ಅದು ಆಂಜನೇಯನಿಗೆ ಹೇಳಿತು, ನಾನು ಈ ಗುಹೆಯ ದ್ವಾರಪಾಲಕ. ನೀನು ಒಳಗೆ ಹೋಗುವ ಮೊದಲು ನನ್ನ ಅನುಮತಿಯನ್ನು ಪಡೆದುಕೊಳ್ಳಬೇಕು. ಆಂಜನೇಯ ಆ ವಾನರನಿಗೆ ಹೇಳಿದ, ನಿನಗೆ ನಾನು ಯಾರು ಎಂದು ಗೊತ್ತಿಲ್ಲ, ಆದ್ದರಿಂದಲೇ ನನಗೆ ಈ ರೀತಿ ಹೇಳುತ್ತಿದ್ದೀಯ. ನಾನು ಶ್ರೀರಾಮನ ದಾಸ, ಪವನಪುತ್ರ ಹನುಮಂತ ಎಂದು ಹೇಳಿದ. ಹನುಮಂತನ ಈ ಮಾತುಗಳನ್ನು ಕೇಳಿದ ಆ ದ್ವಾರಪಾಲಕ ವಾನರ ನಕ್ಕು ಹೇಳಿದ, ಹನುಮಂತ ಯಾವಾಗಿನಿಂದ ಇಷ್ಟು ನಿರ್ಬಲ ತೇಜಹೀನನಾದ? ಸುಳ್ಳು ಹೇಳುತ್ತೀಯಾ? ಸುಳ್ಳು ಹೇಳಲು ನಿನಗೆ ನಾಚಿಕೆಯಾಗುವುದಿಲ್ಲವೇ? ನೀನು ಹೇಗೆ ಹನುಮಂತನಾಗಬಲ್ಲೆ? ಹನುಮಂತ ಗುಹೆಯ ಒಳಗೆ ಧ್ಯಾನದಲ್ಲಿ ಕುಳಿತಿದ್ದಾರೆ ಎಂದಿತು ಆ ವಾನರ. ವಾನರನ ಈ ಮಾತನ್ನು ಕೇಳಿದ ಆಂಜನೇಯನಿಗೆ ಅರ್ಥವಾಯಿತು, ಇದು ಖಂಡಿತ ನನ್ನ ಪ್ರಭುವಿನ ಲೀಲೆಯೇ ಆಗಿದೆ ಎಂದುಕೊಂಡ ಆಂಜನೇಯ. ಹನುಮಂತ ಆ ದ್ವಾರಪಾಲಕನಿಗೆ ಆದರಪೂರ್ವಕವಾಗಿ ಹೇಳಿದ, ನೀವು ಒಳಗೆ ಹೋಗಿ ಅಲ್ಲಿ ಕುಳಿತಿರುವ ಆಂಜನೇಯನಲ್ಲಿ ವಿನಂತಿಸಿಕೊಳ್ಳಿ. ಗುಹೆಯ ಒಳಗೆ ಒಬ್ಬ ವಾನರ ನಿಂತಿದ್ದಾನೆ, ಆತ ನಿಮ್ಮ ದರ್ಶನವನ್ನು ಮಾಡಲು ಬಯಸುತ್ತಾನೆ ಎಂದು ಹೇಳಿ ಎಂದ. ದ್ವಾರಪಾಲಕ ಆಂಜನೇಯನ ಮಾತನ್ನು ಮನ್ನಿಸಿ ಗುಹೆಯ ಒಳಗೆ ಹೋದ. ಅಲ್ಲಿದ್ದ ಆಂಜನೇಯನಿಗೆ ಹೇಳಿದ, ಪ್ರಭು, ಹೊರಗೆ ಒಬ್ಬ ವಾನರ ನಿಂತಿದ್ದಾನೆ. ಆತ ತನ್ನನ್ನು ಶ್ರೀರಾಮನ ದಾಸ ಹನುಮಂತ ಎಂದು ಹೇಳುತ್ತಿದ್ದಾನೆ. ಒಳಗೆ ಕುಳಿತಿದ್ದ ಆಂಜನೇಯ ದ್ವಾರಪಾಲಕನಿಗೆ ಹೇಳಿದ, ಆತ ಆಂಜನೇಯನೇ, ನೀನು ಆತನಿಗೆ ನಮಸ್ಕರಿಸಿ ಬಹಳ ಆದರಪೂರ್ವಕವಾಗಿ ಇಲ್ಲಿಗೆ ಕರೆದುಕೊಂಡು ಬಾ ಎಂದ. ಹೊರಗೆ ನಿಂತಿದ್ದ ಆಂಜನೇಯನನ್ನು ದ್ವಾರಪಾಲಕ ನಮಸ್ಕರಿಸಿ ಒಳಗೆ ಕರೆತಂದ. ಒಳಗೆ ಬಂದ ಆಂಜನೇಯ ನೋಡುತ್ತಾನೆ, ದಿವ್ಯ ಪ್ರಕಾಶದಿಂದ ಇಡೀ ಗುಹೆ ಹೊಳೆಯುತ್ತಿದೆ ಮತ್ತು ಸ್ವರ್ಣ ಸಿಂಹಾಸನದ ಮೇಲೆ ಕೋಟಿ ಸೂರ್ಯರಿಗೆ ಸಮಾನವಾದ ತೇಜಸ್ವಿ ಹನುಮಂತ ಕುಳಿತಿದ್ದಾನೆ. ಸಿಂಹಾಸನದ ಮೇಲೆ ಕುಳಿತಿದ್ದ ಆಂಜನೇಯ ಹೇಳಿದ, ಶ್ರೀ ಕಾಗಭುಷುಂಡಿಯವರು ನಿನಗೆ ಹೇಳಿದ ಕಥೆ ಬೇರೆ ಕಲ್ಪದ್ದು. ಪ್ರತಿ ಕಲ್ಪದಲ್ಲಿಯೂ ಕೂಡ ಭಗವಂತ ಅವತಾರವೆತ್ತುತ್ತಾನೆ. ಪ್ರತಿ ಕಲ್ಪಗಳಲ್ಲಿಯೂ ಕೂಡ ಭಿನ್ನವಾದ ಪದ್ಧತಿಯಿಂದ ಲೀಲೆಯಾಗುತ್ತದೆ. ಯುಗದ ಅನುಸಾರವಾಗಿ ಮತ್ತು ಲೀಲೆಗೆ ಅನುಸಾರವಾಗಿ ಭಗವಂತ ಶ್ರೀರಾಮ ತನ್ನ ಲೀಲೆಯ ಪಾತ್ರಗಳಲ್ಲಿ ಯಾವ ರೀತಿಯ ಶಕ್ತಿಗಳನ್ನು ತೋರಿಸಲು ಇಷ್ಟಪಡುತ್ತಾನೋ ಅದೇ ರೀತಿಯಾಗುತ್ತದೆ. ಒಂದೇ ಹೆಜ್ಜೆಯಿಂದ ಸಮುದ್ರ ಲಂಘನವನ್ನು ಮಾಡಿ ಬೆಂಕಿಯುಗುಳಿ ಲಂಕಾದಹನವನ್ನು ಮಾಡಿದ ಆಂಜನೇಯ ನಾನೇ. ನೀವು ಸಂದೇಹರಹಿತರಾಗಿರಿ. ನಿಮ್ಮ ಬಾಲವನ್ನು ಕಟ್ಟಿದ ಕಾರಣ ನೀವು ಬಾಲದಿಂದ ಲಂಕಾದಹನವನ್ನು ಮಾಡಿದಿರಿ. ನಾನು ಬೆಂಕಿಯುಗುಳಿ ಲಂಕೆಯನ್ನು ಸುಟ್ಟೆ. ಇದೆಲ್ಲವನ್ನೂ ಮಾಡಿಸಿದ್ದು ಆ ಪ್ರಭು ಶ್ರೀರಾಮಚಂದ್ರ.
ಆ ಶಕ್ತಿ ನನ್ನದ್ದಲ್ಲ, ಆ ಶಕ್ತಿ ಶ್ರೀರಾಮನದ್ದು. ನನ್ನ ಬಳಿ ಇರುವ ಈ ಕುಂಡದಲ್ಲಿ ಹೋಗಿ ನೋಡು. ನೀನು ಯಾವ ಉಂಗುರವನ್ನು ಹುಡುಕಿಕೊಂಡು ಇಲ್ಲಿಯ ತನಕ ಬಂದೆಯೋ ಆ ಪ್ರಭುವಿನ ಉಂಗುರ ನಿನಗೆ ಆ ಕುಂಡದಲ್ಲಿ ಸಿಗುವುದು ಎಂದ. ಆಂಜನೇಯ ಕುಂಡದ ಬಳಿಗೆ ಬಂದು ನೋಡಿದ. ಆ ಕುಂಡದಲ್ಲಿ ಶ್ರೀರಾಮನ ಉಂಗುರವನ್ನೇ ಹೋಲುವಂತಹ ನೂರಾರು ಉಂಗುರಗಳು ಅಲ್ಲಿ ಇದ್ದವು. ಸಿಂಹಾಸನದ ಮೇಲೆ ಕುಳಿತಿದ್ದ ಆಂಜನೇಯ ಹೇಳಿದ, ಶ್ರೀರಾಮಚಂದ್ರ ಯಾವಾಗಲೆಲ್ಲ ಅವತಾರವೆತ್ತುತ್ತಾರೋ ಆಗೆಲ್ಲ ಹನುಮಂತನನ್ನು ಕಥಾಶ್ರವಣಕ್ಕೆಂದು ಕಳುಹಿಸುತ್ತಾರೆ ಮತ್ತು ಹನುಮಂತನಿಗೆ ಸಂದೇಹವಾಗುತ್ತದೆ. ಆಗ ಈ ಲೀಲೆಯನ್ನೇ ಮಾಡುತ್ತಾರೆ. ಇದುವರೆಗೂ ನೂರಾರು ಬಾರಿ ಶ್ರೀರಾಮನ ಅವತಾರ ಈ ಭೂಮಿಯ ಮೇಲೆ ಆಗಿದೆ. ಅದೇ ರೀತಿ ಆಂಜನೇಯನ ಅವತಾರವೂ ಕೂಡ ನೂರಾರು ಬಾರಿ ಆಗಿದೆ ಎನ್ನುತ್ತಾನೆ ಸಿಂಹಾಸನದ ಮೇಲೆ ಕುಳಿತ ಆಂಜನೇಯ. ಮಹಾತ್ಮರೇ ಇರಲಿ, ಸಿದ್ಧರೇ ಇರಲಿ, ಯೋಗಿಗಳೇ ಇರಲಿ, ಸತ್ಸಂಗ ಮತ್ತು ಕಥೆಯ ತ್ಯಾಗವನ್ನು ಯಾವತ್ತೂ ಮಾಡಬಾರದು ಎಂಬುದೇ ಈ ಕಥೆಯ ಸಾರಾಂಶ. ಜೀವಿಗಳ ಕಲ್ಯಾಣಕ್ಕೋಸ್ಕರವಾಗಿಯೇ ಶ್ರೀರಾಮ ಆಡಿದ ಪರಮಾದ್ಭುತ ಲೀಲೆ ಇದು. ನವವಿಧ ಭಕ್ತಿಗಳಲ್ಲಿ ಶ್ರೇಷ್ಠವಾದದ್ದು ಶ್ರವಣಭಕ್ತಿ. ಶ್ರವಣಭಕ್ತಿ ಎಂದರೆ ಪರಮಾತ್ಮನ ಕಥೆಗಳನ್ನು ಕೇಳುವುದು, ಪರಮಾತ್ಮನ ಜಪ, ಪರಮಾತ್ಮನ ಭಜನೆ. ಇವುಗಳನ್ನೇ ಕೇಳುತ್ತಾ ಚಿತ್ತವನ್ನು ಪರಮಾತ್ಮನಲ್ಲಿ ಇಡುವುದು. ಶ್ರವಣ ಭಕ್ತಿಯಿಂದ ಪ್ರತಿಯೊಂದು ಜೀವಿಯೂ ಕೂಡ ಪರಮಾತ್ಮನ ಸಾಯುಜ್ಯವನ್ನು ಪಡೆಯುವಂತಾಗಲಿ. ಶ್ರೀರಾಮ ಜಯ ರಾಮ ಜೈ ಜೈ ರಾಮ, ಜೈ ಜೈ ರಘುವೀರ ಸಮರ್ಥ, ಶ್ರೀರಾಮ ಸಮರ್ಥ, ಆಂಜನೇಯ ವರದ ಗೋವಿಂದ ಗೋವಿಂದ, ಜೈ ಜೈ ಗುರುದೇವ ದತ್ತ.